ಹಾಗಾಗಿ ಜನ ಎಲ್ಲ ಒಳಗಡೆ ನಿಂತು
ಸ್ಪೆಷಲ್ ನಾವು ಒಂದೊಂದು ಏನಾರು ಸ್ಪೆಷಲ್ ಮಾಡಕ್ಕೆ ಕೊಡ್ತೀವಿ. ರಾಗಿ ಗಂಜಿ ಮಾಡೇನಿ ರೀ ಇವತ್ತು ನಾಷ್ಟಾಕ. ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ದಿನ ಶಾಂಪೂ ಎಷ್ಟು ಮಸ್ತ್ ಬಂದೈತೆ ಅಂದ್ರೆ ಭಾಳ. ಆಹಾ.
ಫೋನ್ ಫುಲ್ ಬಿಜಿ ಜನ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೀನಿ. ಮುಂಜಾನೆಯಿಂದ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಏನಪ್ಪ ಅಂದರೆ ಎದ್ಗುಟ್ಲೆ ಈಗ ಡಬ್ಬಿಗೆ ರೆಡಿ ಮಾಡಾಕತ್ತೀನಿ ರೀ. ಈ ಕಡೆಗೆ ರೈಸ್ ಇಟ್ಟೀನಿ, ಇನ್ನೊಂದು ಕಡೆ ಬಿಸಿನೀರು ಕಾಸಾಕತ್ತೀನಿ ಜಳಕಕ್ಕೆ. ಏನಂದ್ರೆ ಇವತ್ತಿನ ವ್ಲಾಗ್ನಾಗ ಭಾಳ ಅಂದ್ರೆ ಭಾಳ ಕೆಲಸಗಳು ಪೂರ್ತಿ ಅದೇ ಐತ್ರಿ. ಯಾಕಂದ್ರೆ ಹಬ್ಬದ್ದೆಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು. ನೋಡೋಣ ಅಂತ ಏನೆಲ್ಲ ಐತೆ ಅಂತ ನೋಡಿರಿ. ಇಲ್ಲಿ ನೋಡಿರಿ, ಈಗ ನಾಷ್ಟಾಗೆ ನಾನು ಇವತ್ತು ಗಂಜಿ ಮಾಡೀನಿ. ಯಾಕಂದ್ರೆ ಬರೀ ಉಪ್ಪಿಟ್ಟು ಅವಲಕ್ಕಿ ಸೂಸ್ಲ ಅದೇ ಇದು ಅಂತ ಆಕ್ಕಿತ್ತಲ್ಲ, ಹಾಗಾಗಿ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂಥೇಳಿ ಈಗ ವಾರದಾಗ 2 ಸರಿ ಗಂಜಿ, ಒಂದು ಸರಿ ಸಜ್ಜಕ, ಮಿಕ್ಕಿದ ದಿವಸ ಮಾಮೂಲಿ ನಾಷ್ಟ ಹಂಗೆ ಕೊಡಾಕತ್ತೀನಿ. ಆದರೆ ನಮ್ಮ ತನುಂದು ಜಗಳ, ತನು ಕುಡಿಯೋದಿಲ್ಲ ರೀ ಗಂಜಿನ, ನಂಗೆ ಗಂಜಿ ಬೇಡ ಅಂತ ಹೇಳಾಕತ್ತಿದ್ದ. ಹಾಗಾಗಿ ನಾನು ಹಾಕ್ಕೊಡೋ ಕುಡಿ ಅಂದ್ರೆ ಕುಡಿಯೋದಿಲ್ಲ. ನಾವಾಗ ಸ್ವಲ್ಪ ಏನಾರು ಫೋರ್ಸ್ ಮಾಡಿ ಏನೋ ಒಂದು ಭಯ ಇಟ್ಟು ಕುಡ್ಸಿದ್ರೆ ಕುಡಿತಾನೆ. ಆದರೆ ನಮ್ಮ ಮನ್ವಿತ್ ಇಷ್ಟಪಡ್ತಾನೆ ಯಾವುದಾಯ್ತು ಈ ಥರ ಲಿಕ್ವಿಡ್ ಈಸಿ ಅವ್ನಿಗೇನು ತಿನ್ನೋದು, ಇದು ಮೊಲಕ್ಕೆ ಹಾಕೋದು ಸರಳ ಆಗುತ್ತಲ್ಲ ಕುಡ್ದು ಬಿಡೋದು ಅಂಥೇಳಿ ಇಂಥವ್ನ ಇಷ್ಟಪಡ್ತಾನೆ. ಈ ಕಡೆಗೆ ಅನ್ನ ರೆಡಿ ಆಗೈತೆ ರೀ. ಹಂಗೆ ನೋಡಿದ್ರೆ ಇವತ್ತು ನಾನು ಗೋಬಿ ರೈಸ್ ಮಾಡೋಕ್ಕಿದ್ದೆ, ಆದ್ರೆ ಟೈಮ್ ಸಾಲಿಲ್ಲ ರೀ. ಹಾಗಾಗಿ ತನು ಒಂದು ಗೋಬಿ ರೈಸ್ ಅದು ತಿನ್ನೋದಿಲ್ಲ ಅವನು, ಏನದು ಪುಳಿಯೋಗರೆ ಬೇಕು ಮಮ್ಮಿ ಅಂತ ಹೇಳಕತ್ತಿದ್ದ. ಹಾಗಾಗಿ ಪಾಪ ನಾಷ್ಟಾನ ಅವು ಕೇಳಿದ್ದು ಮಾಡಿಲ್ಲ, ಡಬ್ಬಿಗಾರ ಅವು ಕೇಳಿದ್ದು ಮಾಡೋಣ ಅಂಥೇಳಿ ಅವ್ನು ಕೇಳಿದ್ದ ಪುಳಿಯೋಗರೆ ಮಾಡಿದೆ. ಅದು ಮಾಡ್ತಾ ಮಾಡ್ತಾ ಎಣ್ಣೆ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟೈತೆ ಪುಳಿಯೋಗರೆಗೆ. ಹಾಗೆ ಈ ಕಡೆಗೆ ಪೂಜೆ ಅದೆಲ್ಲ ಮಾಡ್ಕೊಂಡ್ರಿ. ಬೆಳಗ್ಗೆ ಅವ್ರಿಗೆ ಸ್ಕೂಲ್ ಕಳ್ಸೋ ಟೈಮ್ನಾಗ ನಾ ಏನಾದರೂ ಪೂಜೆ ಇಟ್ಕೊಂಡೆ ಅಂದ್ರೆ ಭಾಳ ಏನು ಎರಿಗುದಿ ಆಗ್ಬಿಡ್ತೈತೆ ರೀ, ಟೈಮ್ ಸಾಲದೇ ಇಲ್ಲ. ಹಾಗಾಗಿ ನಾನು ಆಲ್ಮೋಸ್ಟು ಅವ್ರಿಗಿಬ್ರಿಗೂ ಸ್ಕೂಲಿಗೆ ಕಳ್ಸಿದ ಮೇಲೆ ಪೂಜೆ ಮಾಡ್ಕೊಳೋದು ಹಂಗೆ ಇಟ್ಕೊಂಡಿರ್ತೀನಿ ರೂಟೀನ್. ಆದರೆ ಇವತ್ತು ಮತ್ತೆ ಬೇರೆ ವಿಡಿಯೋ ಅದು ಇದು ಎಡಿಟ್ ಮಾಡ್ಕೊಂಡು ಕೂತ್ಬಿಡ್ತೀನಿ ಒಂದೊಂದು ಸರಿ ಬೆಳಿಗ್ಗೆ ಲೇಟ್ ಆಗ್ಬಿಡ್ತೈತೆ ರೀ. ಹಾಗಾಗಿ ಇವತ್ತು ನಾನು ಬೆಳಗ್ಗೆನೇ ಪೂಜೆ ಮಾಡ್ಕೊಂಬಿಟ್ಟೆ. ಮತ್ತು ಲೇಟ್ ಆಗುತ್ತಾ 11 ಗಂಟೆ ಮೇಲೆಲ್ಲ ಪೂಜೆ ಮಾಡೋಕೆ ಸರಿ ಅನಿಸಲ್ಲ ಅಂಥೇಳಿ. ಹಿಂಗೆ ನೋಡ್ತಿರ್ಬೋದು. ಇವತ್ತು ಸಂಜೆ ಮೇಲೆ ಹೋಗ್ತೀನಂತ ಯಜಮಾನ್ರು ಅಂಗಡಿ ಬಂದ್ ಮಾಡ್ಯಾರ, ರೆಸ್ಟ್ ಮಾಡಾಕತ್ತಾರ, ಮಲ್ಕೊಂಡಾರಲ್ಲ ಇನ್ನೂ ರೂಮ್ನಾಗ. ಈಗ ಗಂಜಿ ರೆಡಿ ಆಯಿತು, ಆರಾಕಿಟ್ಟೀನಿ. ಇನ್ನು ಕುಡಿಸಿ ಅವ್ರಿಗಿಬ್ರಿಗೂ ಸ್ಕೂಲ್ ಕಳಿಸ್ತೀನಿ ರೀ. ಈ ಹವಾಮಾನಕ್ಕೆ ಗಿರಾಕಿ ಇರ್ತೈತಿ, ಆದ್ರೆ ಗಿರಾಕಿ ಐತೆ ಅಂಥೇಳಿ ಏಕ ನಿಂತು ದುಡಿಯೋದು ದುಡಿಯೋದು ಮಾಡಿದ್ರೆ ಪಾಪ ಅವ್ರ ಆರೋಗ್ಯ ಏನಾಗುತ್ತೆ. ಈಗ ನಾನು ಬಂದಾಗಿಂದ ನಾ ಊರಿಗೆ ಹೋಗೋಕೆ ಮುಂಚೆಯೂ ಕಂಟಿನ್ಯೂ ಚಾಲು ಇದ್ದ ಅಂಗಡಿ ಒಂದಿನ ಬಂದ್ ಮಾಡಿಲ್ಲ. ಇವತ್ತು ಬಂದ್ ಮಾಡಿದ್ದವರು 20 ದಿವಸ ಹೋಗ್ಯಾರ. ಹಾಗಾಗಿ ಇವತ್ತು ಒಂದು ಹಾಫ್ ಡೇ ಮಾಡ್ತೀನಿ ಅಂತೇಳಿ ಮನ್ಯಾಗ ಅದಾರ ನೋಡ್ರಿ. ಈಗ ಇಬ್ಬರು ಸ್ಕೂಲ್ಗೆ ಹೋದರು. ತನ್ಮಯಿಂದು ಮನು ಫಸ್ಟ್ ಬಂದಿತ್ತು, ತನ್ಮಯ್ದು ಆಮೇಲೆ ಬಂತು. ಇಬ್ಬರಿಗೆ ಕಳಿಸಿ ನೆಕ್ಸ್ಟು ಅಲ್ಲಿಂದ ನಾನು ಮತ್ತೆ ಮಧ್ಯಾಹ್ನದ ರೂಟೀನ್ ಚಾಲೂ ಮಾಡ್ಕೊಂಡೀನಿ ರೀ. ಮಧ್ಯಾಹ್ನ ಅಡುಗೆಗೆ ಹೇಗೂ ಮುಂಜಾನೆ ಮಾಡಿದ ಅನ್ನ ಇತ್ತಲ್ಲ, ಹಾಗಾಗಿ ರೊಟ್ಟಿ ಪಲ್ಯ ಮಾಡಿಬಿಡೋಣ ಅಂಥೇಳಿ ರೊಟ್ಟಿ ಪಲ್ಯ ಮಾಡೋಕೆ ಪ್ಲ್ಯಾನ್ ಮಾಡಿದ್ವಿ. ಬೆಂಡೆಕಾಯಿ ತಂದಿದ್ರು ಯಜಮಾನ್ರು ಗುರುವಾರ ಮಾರ್ಕೆಟ್ ಒಳಗೆ. ಅರ್ಧ ಕೆಜಿ ತೊಗೊಂಬಂದಾರ. ಅದ್ರೊಳಗೆ ಅರ್ಧ ಕೆಜಿ ಒಳಗೆ ಒಂದು ಪಾವು ಕೆಜಿ ಅಷ್ಟು ಕೆಟ್ಟಿದ್ದ ಇದ್ದವು. ಒಂದು ಪಾವು ಕೆಜಿ ಅಷ್ಟು ಚಲೋ ಬಂತು ನೋಡಿರಿ, ಇಷ್ಟ ಆಗ್ಯಾವು. ಅವನ್ನ ಹುರಿಯಾಕತ್ತೀನಿ ಈಗ. ಇದನ್ನು ಪಲ್ಯ ಮಾಡಿ ಅದಕ್ಕೆಲ್ಲ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಒಂದು ಹೆಚ್ಚಿಟ್ಕೊಂಡೀನಿ. ಇದು ಬೆಂಡೆಕಾಯಿ ಪಲ್ಯ ಭಾಳ ಜನಕ್ಕೆ ಭಾಳ ಸೇರ್ತೈತಿ, ಒಂದಿಷ್ಟು ಜನಕ್ಕೆ ಸೇರೋದೇ ಇಲ್ಲ ಒಂಚೂರು. ಅದ್ರೊಳಗೆ ನಾನು ಒಬ್ಬಾಕಿ, ನಂಗೆ ಇಷ್ಟ ಆಗಲ್ಲ ಬೆಂಡೆಕಾಯಿ ಫ್ರೈ ಅಷ್ಟೇ ತಿಂತೀನಿ. ಆದ್ರೆ ನಮ್ಮನೆ ನಮ್ಮ ಮನ್ವಿತ್ ಇಷ್ಟಪಡ್ತಾನೆ, ಯಜಮಾನ್ರು ಇಷ್ಟಪಡ್ತಾರೆ ಅಂತೇಳಿ ನಾನು ಮಾಡಿರ್ತೀನಿ. ಇದು ಮಾಡಿಕೊಂಡು ಈಗ ರೊಟ್ಟಿ ಮಾಡ್ಬೇಕು ರೀ. ಇವರು ಮನ್ಯಾಗಿಲ್ಲ, ಕೆಲಸ ಐತಿ ತಡಿ ಬರ್ತೀನಿ ಅಂತೇಳಿ ಹೊರಗಡೆ ಹೋಗಿದ್ದರು. ಇವ್ರನ್ನ ಸ್ಕೂಲಿಂದ ಕರ್ಕೊಂಬಂದು ಬಿಟ್ಟು ಹೋದ್ರು ಅವರು. ಇವನು ಬಂದು ಇಲ್ಲಿ ಮೊಬೈಲ್ ತೊಗೊಂಡು ಕೂತ್ಕೊಂಡಾನ. ಮೊಬೈಲ್ ನೋಡೋದು ಭಾಳ ಅಂದ್ರೆ ಭಾಳ ಕಡಿಮೆ ಮಾಡ್ಸೀನಿ ಈಗ. ಸ್ಕೂಲಿಗೆ ಹೊಂಟಾಗಿಂದ ಚೇಂಜ್ ಆಗ್ಯಾನ ರೀ. ಅವಾಗೆಲ್ಲ ನೋಡ್ತಿದ್ದ, ಆದರೆ ಈಗ ಸ್ಕೂಲಿಗೆ ಹೊಂಟಾಗಿಂದ ಅವ್ನು ಬಂದ ಕೂಡಲೇ ಹೋಮ್ವರ್ಕ್ ಮಾಡ್ಕೊಂಡಿರ್ತಾನೆ. ಮಾಡಿಕೊಂಡು ನಾ ಅಡುಗೆ ಮಾಡೋ ಟೈಮ್ನಾಗ ಒಂದು ಸ್ವಲ್ಪ ಕಿರಿಕಿರಿ ಇಲ್ಲ ಮಲ್ಕೊಂಬಿಡ್ತಾನೆ ರೀ. ಊಟ ಮಾಡ್ತಾನೆ, ಮಧ್ಯಾಹ್ನ ಊಟ ಮಾಡ್ತಾನೆ, ಹೋಮ್ವರ್ಕ್ ಮಾಡ್ಕೊತಾನೆ ಮಲ್ಕೊತಾನಲ್ಲ, ಹಾಗಾಗಿ ಸ್ವಲ್ಪ ಕೊಟ್ಟಿದ್ದೆ ಫೋನು. ನಂದಿದು ರೊಟ್ಟಿ ಆಗೋವರೆಗೂ ಒಂಚೂರು ನೋಡು ಅಂತೇಳಿ ಈ ಕಡೆ ರೊಟ್ಟಿ ಮಾಡಾಕತ್ತಿದ್ದೆ. ಅವ್ನ ಕೈಗೂ ಮೊಬೈಲ್ ಕೊಟ್ಟು ಕೊಡಬ್ಯಾಡ್ರಿ ಅನ್ಬ್ಯಾಡ್ರಿ, ಅನಿವಾರ್ಯ ಇದ್ದಾಗ ಒಂದೊಂದು ಸರಿ, ಯಾಕಂದ್ರೆ ಒಂದೇ ಆಗ್ಬಿಡ್ತೈತೆ ರೀ ಅದು ಮಧ್ಯಾಹ್ನ ನಾ ಅಲ್ಲಿ ಅಡುಗೆ ಮಾಡಾಕತ್ತಾಗ, ಹಂಗಾಗಿ ಮಲ್ಕೊಂಬಿಡ್ತೈತಿ, ಮಧ್ಯಾಹ್ನ ಊಟ ಮಾಡಲ್ಲ. ಹಾಗಾಗಿ ಸ್ವಲ್ಪ ತೆಳ್ಸಿರಪ್ಪ ಇದು ಮುಗಿಯೋವರೆಗೆ ಅಂತೇಳಿ ಕೊಟ್ಟು ಬಂದೀನಿ. ಹಾಗೆ ಸೀರೆ ವಿಷಯವಾಗಿ ಸೀರೆದು ಬಿಸ್ನೆಸ್ ಮಾಡಾಕತ್ತೀವಲ್ಲ, ಅದ್ರ ಬಗ್ಗೆ ಕಮೆಂಟ್ ಹಾಕಿದ್ರಿ. ನಿಮ್ಗೆ ಸೀರೆ ಏನಾದರೂ ಬೇಕಾದ್ರೆ ವಾಟ್ಸಪ್ ಮಾಡಿರಿ ಡೈರೆಕ್ಟಾಗಿ, ಬೇಕು ಬೇಡ ಅಂತ ನೋಡಿರಿ. ನಿಮಗೆಲ್ಲರೂ ಪ್ರತಿಯೊಬ್ಬರು ನಾನು ಪೋಸ್ಟ್ ಹಾಕಿದ್ದೆಲ್ಲನ ಪ್ರತಿಯೊಬ್ಬರು ಬಂದು ಫೋಟೋಸ್ ಕಳಿಸ್ರಿ ಅಂತೀರಿ. ನಾನು ಆದರೂ ಕೂಡ ಫೋಟೋಸ್ ಕಳಿಸ್ತೀನಿ ಎಲ್ರಿಗೂ. ಆದರೆ ಬೇಕಾದ್ರೆ ಅಷ್ಟೇ ಮಾಡಿರಿ, ಸುಮ್ಮನೆ ಖಾಲಿ ಪೀಲಿ ಮೆಸೇಜ್ ಮಾಡ್ಕೊಂಡು ಕುಂದ್ರಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಂಗೆ ಟೈಮ್ ಇರೋಲ್ಲ. ನಿಜ ಇಷ್ಟು ಬಿಸಿ ಆಗ್ಬಿಟ್ಟಿನಿ ಹೇಳ್ತೀನಿ, ಅದ್ರೊಳಗೆ ಇಷ್ಟನ್ನು ಎಲ್ಲ ಸಂಭಾಳ್ಸ್ಕೊಂಡು ಹೋಗ್ಬೇಕು. ಅರ್ಥ ಮಾಡ್ಕೋತೀರಿ ಅಂತ ಅಂದ್ಕೊಂಡೀನಿ. ಆಮೇಲೆ ಸುಮ್ಮನೆ ಪದೇ ಪದೇ ಫೋನ್ ಮಾಡೋದು ಅದೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ಹಾಗೆ ನೋಡಿರಿ ಎಷ್ಟು ಕೆಲಸ ಮಾಡಿ ನಾನು ಮಾಡಾಕತ್ತೀನಿ ಅಂದ್ರೆ ಅಲ್ಲೆಲ್ಲ ಅಡುಗೆ ಆಗಿತ್ತು, ಊಟ ಮಾಡಿದ್ವಿ. ಊಟ ಮಾಡಿ ಈಗ ಮತ್ತೆ ನಾನು ಸಂಜೆ ಚಾಲು ಮಾಡ್ಕೊಂಡೀನಿ. ಏನಂದ್ರೆ ಹಬ್ಬದ ಕ್ಲೀನಿಂಗ್ ರೀ. ಫಸ್ಟು ಅಡುಗೆ ಮನೆ ಮತ್ತೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಫಸ್ಟ್ ರೂಮ್ ಮಾಡಾಕತ್ತೀನಿ. ಯಾಕಂದ್ರೆ ನಾನು ಊರಿಗೆ ಹೋದಾಗ ಎಲ್ಲ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಯಜಮಾನ್ರು ಆಪ್ರಿ ಮಾಡಿಬಿಟ್ರೆ ಬಟ್ಟೆ ಎಲ್ಲ ಮಿಕ್ಸ್ ಮಾಡ್ಯಾರ. ನೋಡ್ತಕ್ಕದಾಗೈತೆ ಅದು ರೂಮು, ನೀವು ನೋಡಾಕತ್ತೀರ. ಅದ್ರ ತುಂಬ ಬಟ್ಟೆನ ಅದು ಎರಡು ಸ್ವಲ್ಪ ತುಂಬ, ಹಾಗಾಗಿ ಅದನ್ನ ಕ್ಲೀನ್ ಮಾಡ್ಕೊಳ್ಳೋಣ ಇವತ್ತು. ಯಾಕಂದ್ರೆ ಅಲ್ಲೇ ಟೈಮ್ ಆಗೈತೆ ರೀ, ಸಂಜೆ 6:30 ಹಿಂಗಾಗಿತ್ತು. ಮತ್ತು ರಾತ್ರಿದು ಅಡುಗೆ ಅದನ್ನೆಲ್ಲ ಮಾಡ್ಬೇಕು. ಸದ್ಯಕ್ಕೆ ರೂಮ್ ಒಂದು ಚಾಲು ಮಾಡ್ಕೊಳೋಣ ಅಂತೇಳಿ ರೂಮ್ ಕ್ಲೀನ್ ಮಾಡಾಕತ್ತಿದ್ದೆ.
ಹಾಗೆ ಇದೊಂದು ಹೇಳಬೇಕಿತ್ತು ಸ್ನೇಹಿತರೆ, ಇದು ಪ್ರಮೋಷನ್ ವಿಡಿಯೋ ಅಲ್ರಿ, ಜಸ್ಟ್ ಹಂಗೆ ಹೇಳಕತ್ತೀನಿ. ಕ್ಯೂರ್ ಸ್ಕಿನ್ ಅದು ಶಾಂಪೂ ಎಷ್ಟು ಮಸ್ತ್ ಬಂದೈತೆ ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಐತ್ರಿ ಇದು. ಇದಕ್ಕೆ ಹೇರ್ ಫಾಲ್ಗೆ, ಡ್ಯಾಂಡ್ರಫ್ಗೆ ಚಲೋ ಐತಿ. ಖರೆ ಹೇಳ್ಬೇಕಂದ್ರೆ ನಾನು ತೊಗೊಂಡಿರೋದು. ಆದರೆ ಯಜಮಾನ್ರ ಸತಿ ಯೂಸ್ ಮಾಡತ್ತಾರ, ಅವ್ರಿಗೆ ಡ್ಯಾಂಡ್ರಫ್ ಭಾಳ, ನಂಗೆ ಡ್ಯಾಂಡ್ರಫ್ ಕಡಿಮೆ. ನಂಗೆ ಜಾಸ್ತಿ ಇದಾಗೋದಂದ್ರೆ ಕೂದಲು ಉದುರೋದು ಜಾಸ್ತಿ ನನಗೆ ಸಮಸ್ಯೆ ಅಂದ್ರೆ. ಕೂದಲು ಉದುರೋದು ಅಂದ್ಬಿಟ್ರೆ ಕೂದಲಿಂದ ತಲೆ ಸಮಸ್ಯೆ ಅಂದ್ರೆ ಮೇನ್ ದೊಡ್ಡ ಸಮಸ್ಯೆ ಅಂದ್ರೆ ಅದು ಒಂದೇ ರೀ, ಕೂದಲು ಉದುರೋದು. ಅದು ಚಲೋ ಆತಂದ್ರೆ ಕಷ್ಟ. ಇದನ್ನು ನಾನೇನು ಯೂಸ್ ಮಾಡಲಿಲ್ಲ, ಯಜಮಾನ್ರು ಭಾಳ ಯೂಸ್ ಮಾಡತ್ತಾರ, ಚಲೋ ಐತೆ ಅಂತ. ಹಾಗೆ ಇಲ್ಲಿ ಬಂದೆಲ್ರ ಅದು ಕಾಣಿಸ್ತು, ಹಂಗೆ ತೋರಿಸಿದೆ. ಪ್ರಾಡಕ್ಟ್ ನಾ ಉಪಯೋಗಿಸ್ಲೇ ಇಲ್ಲ, ಹಂಗೆ ಅದಾವೆಲ್ಲ. ಈಗೊಂದು 15-20 ದಿನ ಆತು ಯಜಮಾನ್ರು ಯೂಸ್ ಮಾಡತ್ತೆ ಅದನ್ನ, ಚಲೋ ಐತಿ. ಏ ಮನು ಕಂದ, ಅಲ್ಲೊಂದು ಅರ್ಬಿ ನಾಳೆ ತೋರ್ಸಂಬ ಒರೆಸ್ತೀನಿ.
ಏನು?
ಇಷ್ಟು ಶರ್ತ ಕೂತೈತ್ರಿ ಅದ್ರ ಮೇಲೆ ಮಣ್ಣು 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 ಧೂಳು. ತಂಬು ಬೇಡ, ನೀ ತಂಬು ಅರ್ಬಿ ತಂಬು.
ತೋರ್ಸ್ಲಿ.
ಇದಿಷ್ಟು ಒರೆಸ್ಕೊಂಡು ಕಸ ಅಂತಿಂದ ಹೊರಗಡೆ ತಲೆ ಅಂದು ಬಂದೀನಿ ಹೊಟ್ಟೆ ಮುಗಿತೈತಿ.
ಎಲ್ಲಿ ತರಿಬಿ?
ಹೊರಗೆ ಹೊರಗೆ ಸೋಫಾದ ಮೇಲೆ ಇರ್ತಾವ ನೋಡು, ತನ್ನೊಂದು ಮಿಲ್ಟ್ರಿ ಅಂಗಿ ಥರ ಐತಲ್ಲ, ಅದನ್ನ ವರ್ಷ ತೊಳ್ಕೊಬ.
ನಿಂತಂದು.
ಒಂದು ಎರಡು ಬ್ಯಾಗು ಇವು ಬಟ್ಟೆನ ಮೇಲೆ ಒಗ್ಸೋಕೆ ಜಾಗ ಇಲ್ರಿ, ಅಲ್ಲಿ ಫ್ರಿಜ್ಜಲ್ಲಿ ತುಂಬೈತೆ. ಹಾಗಾಗಿ ಎರಡು ಬ್ಯಾಗ್ ಮಾಡಿ ಅಲ್ಲೇ ಐತೆ ಸೈಡ್ ಒಂದು ನಂದು ಒಂದು ತಗೊಂಬಂದದ. ಮನ್ವಿತ್ ಸ್ಕೂಲಿಂದ ಬಂದ ಸ್ನೇಹಿತರೆ, ಬಂದ ಮೇಲೆ ಅವನಿಗೆ ಊಟ ಹಾಕಿಕೊಟ್ಟು ಒಂದು ಊಟ ಆದಮೇಲೆ ಕ್ಲೀನಿಂಗ್ ಚಾಲು ಮಾಡ್ಕೊಂಡೀನಿ. ಹಾಗೆ ಒಗ್ದು ಹಾಕಿದ್ದು ಬಟ್ಟೆ ಎಲ್ಲ ಒಣಗಿದ್ದು ತೊಗೊಂಬಂದು ಇಟ್ಕೊಂಡೀನಿ. ಅದನ್ನ ಮಡಚಿಟ್ಟು ಇದೆಲ್ಲ ಕ್ಲೀನ್, ಸಾರಿ ಇದೆಲ್ಲ ರೂಮ್ನ ಕ್ಲೀನ್ ಮಾಡ್ಕೋಬೇಕ್ರಿ. ಆಮೇಲೆ ಇವತ್ತು ಹೊಸ ಸ್ಟಾಕ್ ಬಂದೈತ್ರಿ, ನಾನು ಪೋಸ್ಟ್ ಹಾಕಿರ್ತೀನಿ ನೋಡಿರಿ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಸೀರೆಗಳು ಅದಾವೆ ಈ ಸರಿ. ಬನಾರಸಿ ಸಿಲ್ಕ್ ಸೀರೆ ತರ್ಸೀನಿ ರೀ, ಸಿಕ್ಕಾಪಟ್ಟೆ ಚಂದ ಅದಾವೆ. ಕಲರ್ಸ್ ಅಂತೂ ನಿಮಗೆ ಎಷ್ಟು ಕಲರ್ಸ್ ಅಂದ್ರೆ ಅಷ್ಟು ಕಲರ್ಸ್ ಅವೈಲೇಬಲ್ ಐತಿ. ಆಮೇಲೆ ದಯವಿಟ್ಟು ಪದೇ ಪದೇ ಅದೇ ಕೇಳಬೇಡ್ರಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರ್ತೈತಿ. ಸೀರೆ ಬೇಕಾದವರು ಕಮೆಂಟ್ ಸಾರಿ ಬರೀ ಕಮೆಂಟೇ ಬರ್ತೈತೆ ಯೂಟ್ಯೂಬ್ ಭಾಷೆ ಒಳಗೆ. ವಾಟ್ಸಪ್ಪಿಗೆ ಬಂದು ಮೆಸೇಜ್ ಮಾಡಿರಿ. ಸೀರೆ ಬೇಕಾದವರು ಯಾವ್ದು ಬೇಕಂತ ಸ್ಕ್ರೀನ್ಶಾಟ್ ಕಳ್ಸಿದ್ರೆ ನಾನು ಅದನ್ನು ನಿಮ್ಮ ಅಡ್ರೆಸ್ಗೆ ತಲುಪಿಸ್ತೀನಿ. ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಕ್ಕಾಪಟ್ಟೆ ಚಂದ ಐತ್ರಿ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಯಾವು, ಅಷ್ಟು ಸೂಪರಾಗಿ ಅದಾವು. ಮತ್ತು ಈಗೇನು ಆರ್ಡ್ರ್ ಮಾಡಿದವರು ನಿಮ್ಮ ಬರ್ತಾವ್ರಿ, ಇನ್ನೊಂದು 3-4 ದಿನದೊಳಗೆ ಸೇರ್ತಾವೆ ನಿಮ್ಮ ಮನೇನ. ಹಬ್ಬ ಇನ್ನೂ ಒಂದು 8-10 ದಿವ್ಸನ ಆಗೈತಿ ಐತಿ ವರಮಹಾಲಕ್ಷ್ಮಿ ಹಬ್ಬ. ಅಷ್ಟರೊಳಗೆ ಎಲ್ರಿಗೂ ಬರ್ತಾವೆ ಆರ್ಡ್ರ್ ಮಾಡಿದವ್ರಿಗೆ ಎಲ್ಲರಿಗೂ ಸೀರೆಗಳು. ಆದರೆ ಈಗ ತರಿಸಿರೋಂಥ ಸೀರೆ ಮಾತ್ರ ಭಾರಿ ಮಸ್ತ್ ಅದಾವು, ಬೇಕಾದ್ರೆ ಆರ್ಡ್ರ್ ಮಾಡ್ಕೊರಿ. ಮತ್ತು ಮೊನ್ನೆ ಈ ಒಂದು 2-3 ದಿನದಿಂದ ನಾ ಈಗ 2 ಲಾಗ್ ಹಾಕೀನಿ ನಾನು ಸೀರೆ ಬಿಸ್ನೆಸ್ ಮಾಡಕತ್ತೆಯಿಂದ. ಒಂದು ಸ್ವಲ್ಪ ಜನ ಅದು ನಾನು ಮೊನ್ನೆ ಇಟ್ಟಿದ್ನಲ್ಲ ತಮ್ನೇಲಾಗ ಆ ಫೋಟೋ, ಆ ಸೀರೆ ಭಾಳ ಜನ ಕೇಳೀರಿ. ಅದೇ ಥರದ್ದು ಅದು ಜಾರ್ಜೆಟ್ ಸೀರೆ ರೀ ಅದು. ಇದು ನಾನು ಈಗ ಮತ್ತೆ ರೀಸ್ಟಾಕ್ ಮಾಡಿಸಿರೋದು ಬನಾರಸಿ ಸಿಲ್ಕ್ ಸೀರೆ ಸಿಕ್ಕಾಪಟ್ಟೆ ಚಂದ ಐತಿ. ಹಾಕಿರ್ತೀನಿ, ಹೋಗಿ ನೋಡಿರಿ. ಇಷ್ಟ ಆದ್ರೆ ಬಂದು ಆರ್ಡ್ರ್ ಮಾಡಿರಿ, ವಾಟ್ಸಪ್ಪಿಗೆ ಬಂದು ಮೆಸೇಜ್ ಮಾಡಿ. ಇಲ್ಲಿ ಏನಪ್ಪ ಅಂದರೆ ನಾನು ಹೇಳಕತ್ತಿದ್ದು ಆ ಸೀರೆ ಜಾರ್ಜೆಟ್ ಸೀರೆ, ಅದು ಕೂಡ ಅದ್ರಾಗೂ ಕಲರ್ಸ್ ಅದಾವೆ ರೀ, ಅದನ್ನು ತರ್ಸೀನಿ. ಯಾವ್ದು ಬೇಕಂತೇಳಿ ಬೇಗ ಬೇಗ ಬುಕ್ ಮಾಡಿಕೊಳ್ರಿ, ಯಾಕಂದರೆ ಜಾಸ್ತಿ ಜಾಸ್ತಿ ತರಿಸಿರಲ್ಲ. ನನಗೂ ಹಬ್ಬ ಅಲ್ಲ ತೊಗೊಂತಾರೆ ಅನ್ನೋ ಒಂದು ಇದ್ರ ಮೇಲೆ ತರಿಸಿರ್ತೀನಿ. ನಿಜ ನಾನು ಅಂದ್ಕೊಂಡಿದ್ದಿಲ್ಲ ಮೊನ್ನೆ ಒಂದನೇ ಸರಿ ಎಲ್ಲ ಸ್ಟಾರ್ಟಿಂಗು ಏನೋ ಏನೋ ಅನ್ನೋ ಭಯ ಇತ್ತು ನನಗೆ, ಸೇಲ್ ಆಗ್ತಾವೋ ಇಲ್ಲ ಬಿಡಪ್ಪ, ಸುಮ್ಮನೆ ಎಲ್ಲಿ ಇದು ಮಾಡೋದು ದುಡ್ಡು ಹಾಕೋದು ಅಂತ ಅನ್ಸಾಕತ್ತಿತ್ತು. ಆದ್ರೆ ಇರಲಿ ನೋಡೋಣ, ನಾವು ಹೆಂಗೆ ಕಷ್ಟಪಡ್ತೀವಿ ಅದ್ರ ತಕ್ಕಂಗೆ ದೇವ್ರು ನಮಗೆ ಪ್ರತಿಫಲ ಕೊಡ್ತಾನೆ ಅನ್ನೋ ಒಂದು ಧೈರ್ಯದ ಮೇಲೆ ನಾನು ತರಿಸಿದ್ದೆ. ಯಜಮಾನ್ರು ಇರಲಿ ಮಾಡು ಅಂತೇಳಿ ಸಪೋರ್ಟ್ ಮಾಡಿದರು. ಹಂಗಾಗಿ ನಾನು ಅಂದ್ಕೊಂಡಿದ್ದೆ ಎಲ್ಲ ಚಲೋ ಎಲ್ಲ ಅವೆಲ್ಲ ಖಾಲಿನೇ ಆಯಿತು. ಇನ್ನೊಂದು ಎರಡೇ ಮೂರು ಪೀಸ್ ಅದಾವೆ ರೀ ಅದ್ರೊಳಗೆ. ಆ ಸಿಲ್ಕ್ ಸೀರೆಗ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಚಂದ ಅದಾವು. ಹಾಗಾಗಿ ಹೊಸವು ರೀಸ್ಟಾಕ್ ಮಾಡಿಸ್ಕೊಂಡೀನಿ. 2-3 ಥರ ಅದಾವೆ ಹೊಸ ಹೊಸ, ಭಾರಿ ಚಂದ ಅದಾವೆ ರೀ. ಆ ಸರಿ ಕಡಿಮೆ ಕಡಿಮೆ ಹಾಕಿದ್ದೆ, ಈ ಸರಿ ಜಾಸ್ತಿ ಜಾಸ್ತಿ ಹಾಕೀನಿ, ಜಾಸ್ತಿ ಜಾಸ್ತಿ ಕಲರ್ ಅದಾವು ನೋಡಿರಿ. ಹಾಗೆ ಸ್ನೇಹಿತರೆ, ಈಗ ನೋಡಿರಿ ಎಲ್ಲ ಕ್ಲೀನಿಂಗ ಮುಗೀತು. ಇವು ಬಟ್ಟೆಗಳನ್ನು ಒಂದು ದಿವಸ ಎಲ್ಲ ಕಿತ್ತು ಮತ್ತೆ ಜೋಡಿಸ್ಕೋಬೇಕು, ಯಾಕಂದ್ರೆ ಆ ಕಡೆ ಈ ಕಡೆ ಆಗ್ಯಾವು. ಇಲ್ಲಿ ಅಕ್ಕಿ ಜೋಳ ಅದು ಇದು ಅಂತೇಳಿ ಕಾಳು ಅವನ್ನೆಲ್ಲ ಇಟ್ಟಿರ್ತೀವಿ, ಅವು ವೇಟ್ ಅದಾವೆ ರೀ. ಹಾಗಾಗಿ ಸರ್ಸಿ ಇಡಾಕ ಹಾಗೆ ಸುಮ್ಮನೆ ಇಟ್ಕೊಂಡೀನಿ. ಅದು ಕೂಡ ತುಂಬೈತೆ ಆ ಶೆಲ್ಫ್ ಕೂಡ ಕೆಳಗಡೆ ಅಷ್ಟು ಅಲ್ಲೇ ಇಟ್ಟಿರ್ತೀವಿ ನಾವು. ಮನೆ ನಂಗೆ ಭಾಳ ಸಣ್ಣ ಸಾಕತೈತಿ, ಯಾಕಂದ್ರೆ ಸಾಮಾನು ಜಾಸ್ತಿ ಆದಂಗೆಲ್ಲ ಅಲ್ಲಿ ನೋಡ್ತಿರ್ಬೋದು ಮೇಲೆ ಸಜ್ಜ ಫುಲ್ ತುಂಬೀನಿ. ಅದಕ್ಕೊಂದು ಬಟ್ಟೆ ಏನಾದರೂ ಹಾಕ್ಬೇಕ್ರೆ ಅದು ನಿಲ್ಲವದೇ ಇಲ್ಲ, ಅದು ಅದ್ರ ಮೇಲೆ ಹಾಕಿದ್ದು ಮತ್ತೆ ಮತ್ತೆ ಬೀಳ್ತೈತ್ರಿ. ಒಂದು ಎರಡು ಹೊಲ್ಸೀನಿ ಈಗ ಅದಕ್ಕೆ ಹಾಕಕ್ಕಂತೇಳಿ, ಮತ್ತೆ ಬೀಳ್ತಾವು. ಹಂಗೆ ಮತ್ತೆ ಸರಿ ಕಾಣಲ್ಲದಂತ ತೆಗೆದ್ಬಿಟ್ಟೀನಿ ಈ ಸಲ. ಅದಕ್ಕೆ ಕರೆಕ್ಟಾಗಿ ಎರಡು ಮಳೆ ಬಡ್ದು ಹಾಕಿದ್ರೆ ನಿಲ್ತೈತೇನು ರೀ, ಇಲ್ಲಾಂದ್ರೆ ಅದೊಂಥರ ಕಾಣತ್ತೆ, ಮೆಸ್ಸಿ ಮೆಸ್ಸಿ ಕಾಣಿಸ್ತೈತಿ. ರೂಮ್ ಅಂತೂ ಈ ರೀತಿ ಕ್ಲೀನ್ ಆಯ್ತು. ಆ ಸೋಫಾದ ಮೇಲೆ ಒಂದು ಸ್ವಲ್ಪ ಕುಂದ್ರಕ್ಕೆ ಜಾಗ ಇಲ್ಲೇ ಇಲ್ಲ, ಹಂಗೆ ಮಾಡಿಬಿಟ್ಟಿದ್ರು ಎಲ್ಲನೂ ಅದ್ರ ಮೇಲೆ ಇಟ್ಟು ಇಟ್ಟು ಇಟ್ಟು. ಈಗ ನೆಕ್ಸ್ಟ್ ನಾಳೆ ನಾಡಿದ್ದು ಉಳಿದಿದ್ದ ಮನೆ ಕ್ಲೀನ್ ಮಾಡ್ಕೋಬೇಕ್ರಿ.
ಬ್ಲಾಕ್ ಎಲೆ ಕುಡಿತಿ ಕೊಟ್ಟ ಬಿಡ್ತೇನೆ. ನೀ ಸಿಗರೇಟ್ ಹಿಡ್ಕೊಂಡು ನಾ ಮಾಡೋಣ, ನಿಂದು ಸಿಗರೇಟ್ ಹಿಡ್ಕೊಂಡು ಮಾಡೋಣ.
ಈಗ ನೋಡಿರಿ 2 ದಿವಸ ಆತು. 2 ದಿವಸದಿಂದ ಕರೆಕ್ಟಾಗಿ ಸಂಜೆ 4:30 5 ಗಂಟೆ ಆತಂದ್ರೆ ಮಳೆ ಬರಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೈತೆ ರೀ. ಮಲೆನಾಡು ಆಗಿಬಿಟ್ಟೈತಿ. ನಮ್ಮ ತಗಡು ಮೊದಲು ಹೇಳಿದ್ವಲ್ಲ ರೀ, ಎಷ್ಟೋ ವಿಡಿಯೋ ಒಳಗೆ ನೋಡಿರಿ ನೀವು. ಮೊನ್ನೆ ಲಾಸ್ಟ್ ಟೈಮ್ ಶಿಲ್ಪ ಊರಿಗೆ ಹೋದಾಗ ತಗಡು ತೆಗಿಸಿ ನಮಗೆಲ್ಲ ಇಲ್ಲೇ ನೋಡ್ರಿ, ಎಲ್ಲ ಆ್ಯಂಗಲ್ಸ್ ತೆಗ್ದಿಲ್ಲ ನಾವು. ಅವು ಸ್ವಲ್ಪ ಮುಂದೆ ನಾವು ತೆಗ್ಸಿದ್ರಲ್ಲ ರೀ, ಹಾಗಾಗಿ ನಿಲ್ಲಾಕ ಜಾಗ ಇಲ್ಲ ನೋಡ್ರಿ.
ಜನ ಎಲ್ಲ ಒಳಗಡೆ ಶಟ್ರಸ್ ಏನು ಅದು 5-6 ಫುಟ್ ಅದಾವ್ರಿ ಸೈಜ್. ಅದ್ರೊಳಗೆ ಒಂದು ನಾಲ್ಕು ಜನ ನಿಂತ್ರೆ ಮುಗ್ದು ಹೋಗ್ಬಿಡ್ತೈತಿ. ಇಲ್ಲಿ ಮುತ್ಯಾರ ನೋಡ್ರಿ ತಟ್ಟು ಹೆಂಗೆ ಹಾಕೊಂಡಾರ. ಅದೆಲ್ಲ ಹಳ್ಳಿ ಒಳಗೆ ನೋಡ್ತಿದ್ವಿ ನಾವು, ಗೋಣಿ ಚೀಲ ಹಾಕೋತಾರಲ್ರಿ, ಭಾಳ ಕಾವು. ಆಮೇಲೆ ಒಟ್ಟು ಮನುಷ್ಯ ತೋರಿಸ್ಕೊಳ್ತಿಲ್ಲ ಅದ್ರೊಳಗೆ. ಅದ್ರೊಳಗೆ ಒಂದು ಸಲ ನಮ್ಮ ಅಪ್ಪಾರ ನೆನಪು ಬಂದ್ರೆ ನನಗೆ ಅದೊಂದು ಕ್ಲಿಕ್ ಹಿಡಿದೆ ನಮ್ಮ ಮಳೆ ಬರೋ ಹೊತ್ನ್ಯಾಗ. ಆಮೇಲೆ ಗಾಳಿನೂ ಹಂಗೆ ಜೋರು ಜೋರು ಗಾಳಿ ರೀ. ಅದು ಮ್ಯಾಲೆ ಒಂದು ತಾಡ್ಪಾಲ್ ಕಟ್ಕೊಂಡಿನಿ, ಅದೊಂದು ಮ್ಯಾಲೆ ಏರ್ತೈತಿ, ಕೆಳಗೆ ಬೀಳ್ತೈತಿ. ಒಂದೇ ಸಲ ದಬಕ್ಕನ ನೀರು ಮೈ ಮೇಲೆಲ್ಲ ಬಿದ್ದು ಬಿಡ್ತಾವೆ. ಇಲ್ಲಿ ನೋಡ್ರಿ, ಅದು ಹಿಂಗೆ ಜೊತೆ ಬಿದ್ದು ಬಿಡ್ತೈತಿ, ನೀರು ಇಳತೈತಿ ನೋಡ್ರಿ ಅದು. ಇದಂತೂ ಭಾಳ ಕಿರಿಕಿರಿ ಅನಿಸ್ಬಿಡ್ತ್ರಪ್ಪ. ಮೊದ್ಲು ವ್ಯಾಪಾರನೇ ಕಡಿಮೆ ರೀ, ಗಿರಾಕಿ ಟೈಮ್ ಇದ್ದ ಹೊತ್ನ್ಯಾಗ ಮಳೆ ಬಂತಂತಂದ್ರೆ.
ಸಂಜೆಯಿಂದ ಒಟ್ಟು ಮಳೆ ಬಿಡಲಿಲ್ಲ, ಫುಲ್ ಅಂದ್ರೆ ಫುಲ್ ಮಳೆ ಆತ. ಜಿಟಿ ಜಿಟಿ ಆತ ಸಂಬಂಧ ನಮ್ಮ ಗೋಬಿ ಅವ್ರ ಹುಡುಗಂದು ಗೋಬಿನ ಖಾಲಿ ಆಗಿಲ್ಲ ರೀ. ಈ ಕಡೆ ಏನಾಯ್ತಂದ್ರೆ ನಮ್ಮ ಕಡೆ ಹಾಲು ನೋಡ್ರಿ, ಇಷ್ಟೊತ್ತಿಗೆ ಖಾಲಿ ಆಗ್ಬೇಕಿತ್ತಿವ ಹಾಲು ಉಳಿದು ಈಗ ವಾಪಸ್ ಕೊಡ್ಬೇಕು ಅವನ್ನ. ಇಲ್ಲಾಂದ್ರೆ ಬೆಳಗ್ಗೆ ಬರ್ತಾವೆ. ಇಲ್ಲಿ ಫ್ರಿಜ್ನಾಗ ಇಡಕ್ಕೆ ಕೊಡ್ಬೇಕು ಇಲ್ಲಿ ಬೇಕ್ರಿ ಒಳಗೆ. ಕೆಟ್ಟ ಬ್ಯಾಸರ ಅಂದ್ರೆ ಬ್ಯಾಸರ ಬಂದ್ಬಿಟ್ಟೈತಿ. ಇಲ್ಲಿ ನೋಡ್ರಿ, ಎಲ್ಲ ಸೋರ್ಬಿಟ್ಟೈತೆ ನಮ್ದು ಇಲ್ಲಿ ಅಂಗಡಿ. ಇವತ್ತು ವ್ಯಾಪಾರಕ್ಕಿಂತ ಕಿರಿಕಿರಿನ ಜಾಸ್ತಿ ಆಯ್ತು. ಅದ್ರಾಗ ಬೇರೆ ಒಣ ಟೆನ್ಷನ್ ಬೇರೆ ಬೇರೆದು ಎಲ್ಲ ತೋರ್ಸ್ಕೊಂಬಿಟ್ಟು ನೋಡ್ರಿ. ಇಲ್ಲಿ ಏನೇನೇನು ಇಟ್ಟಿನಿ ಹಿಂಗೆಲ್ಲ ನೋಡ್ರಿ. ಮಳೆ ಇವತ್ತಿನ ಮಳೆ ಬಂತ, ನಿನ್ನಿನ ಮಳೆ ಆಗಿತ್ತು. ಮಾಡಿ ನೋಡ್ರಿ, ಫುಲ್ ಗಿಡ ಗಿಟ ಮುಂದೆ ಈಗ ಮಳೆ ಬಂತು. ಆರ ಫುಲ್ ಚಹಾ ಮಾಡಿಟ್ನಿ, ಕೊಡ್ತೀನಿ, ಚಹಾ ಕೊಡ್ತೀನಿ.
ನೋಡ್ತಿರ್ಬೋದು ನೀವು ಅಲ್ಲಿ, ಅಲ್ಲೇ ನೀರು ಹಂಗೆ ಆ ಕಡೆ ಈ ಕಡೆ ಎಲ್ಲ ನೀರು ಸಿಡಿಯಾಕತ್ತವ್ರಿ. ಅಲ್ಲಿ ಸಕ್ಕರೆ ಒಂದು ಬುಟ್ಟಿ ಹಾಕೊಂಡಿರ್ತೀವಿ, ಅಲ್ಲಿ ನೀರು ಸಿಡಿಯೋದು, ಆ ಕಡೆ ಎಲ್ಲ ಕಡೆ ನೀರು ಬರಹತ್ತೈತೆ. ಹಾಗಾಗಿ ಜನ ಎಲ್ಲ ಒಳಗಡೆ ನಿಂತಿದ್ರು ಖರೆ. ಅಲ್ಲಿ ಶಟ್ರ್ ಸತ್ರ ಮೇಲೆ ನೀರು ಅಲ್ಲಿ ಒಳಗೆ ಗೋಡ್ಯಾಗ ಸಿಡಿತವ್ರಿ. ಎಲ್ಲ ಸಮಸ್ಯೆ ನಮ್ಗೆ. ಅದ್ರ ಮೇಲೆ ಪತ್ರಾಸ್ ಅಂತಾರೆ, ತಗಡು ಅಂತಾರೆ. ನೋಡ್ತಿರ್ಬೋದು ನೀವು ಮಳೆ ಹೆಂಗೆ ಸುರಿಯಾತೈತೆ ಅಂತೇಳಿ. ಆ ಪತ್ರಾಸ್ ತೆಗೆದ್ಮೇಲೆ ಭಾಳ ಅಂದ್ರೆ ಭಾಳ ತೊಂದರೆ ಆಗೈತೆ ರೀ. ಜನ ಅದ್ರಾಗ ಥಂಡಿಗೆ ಚಾ ಚಟ ಅಲ್ರಿ, ಬಂದವರು ಅದ್ರಾಗ ಚಾ ಕೊಡು ಕೊಡು ಅನ್ನೋರು.
ಹ್ಞೂನ.
ಅದ್ರಾಗ ನೋಡ್ರಿ ಎಷ್ಟು ಜನ ನಿಂತಾರೆ ನೋಡ್ತಿರ್ಬೋದು ನೀವು ಅಲ್ಲಿ. ಅಂಥ ಮಳೆ ಒಳಗೂ ಚಾ ಕುಡ್ಕೊಂತ ವ್ಯಾಪಾರ ಮಾಡೋದು ರೀ.
ಫ್ರೆಶ್ ಐತ್ರಾ? ಫ್ರೆಶ್ ಇಲ್ರಿ ಅದ, ಚಾಟಿ ನಿಂತಾರ.
ಮತ್ತು ಬಾಡಿಗೆ ತೆಗಿಬೇಕಲ್ರಿ ಅದ್ರ ಸಲುವಾಗಿ. ಹಾಗಾಗಿ ನಾನು ಪೂರ್ತಿ ಅಂದ್ರೆ ಪೂರ್ತಿ ತವ್ಸ್ಕೊಂಡ್ಬಿಟ್ಟಿದ್ದೆ. ಯಾರಿಗೆ ಹೇಳ್ಬೇಕು ರೀ, ಮತ್ತು ಮಾಡಬೇಕಲ್ರಿ, ಇಲ್ಲತ್ತಂದ್ರೆ ಅದು ಆಗಂಗಿಲ್ಲ. ಮತ್ತು ಈಗ ನಮ್ಮದು ಸೀಸನ್ ನೋಡ್ತಿರ್ಬೋದು ನೀವು ಮಳೆ ನೋಡಿರಿ ಯಾವ ಪರಿಸರ ಆಗತ್ತೆ. ಕಂಟಿನ್ಯೂ ಸತತವಾಗಿ 8 ಗಂಟೆ ಮಟನ ದಿನ 3 ದಿನ ಇರೋ ಥರ ಮಳೆ ಬರಾಕತೈತಿ ರೀ. ಇದಕ್ಕೆ ಏನಾರು ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಅಂತಂದ್ರೆ ಮತ್ತು ಇದ್ದ ವ್ಯಾಪಾರನೂ ಮತ್ತು ಹಾಳಾಗುತ್ತೆ. ಏನು ಚಾಟ ಇಲ್ಲ ಅಂತಾರೆ ಅಲ್ಲಿ ನಿಲ್ಲಕ್ಕೆ. ಏನಾದ್ರು ಸ್ವಲ್ಪ ಜನರಿಗೆ ನಿಲ್ಲಕ್ಕೆ ವ್ಯವಸ್ಥೆ ಮಾಡಿಕೊಂಡ್ರೆ ಗಿರಾಕಿ ಬರ್ತಾರೆ ರೀ. ಆಮೇಲೆ ಈಗ ಫುಲ್ ಕಾಂಪಿಟೇಷನ್ ಒಂದು ಆಗ್ಯದ, ಬಾಜು ಮತ್ತು 2 ಅಂಗಡಿ ಆಗ್ಯಾವ.
ಟೈಮ್ ಕರೆಕ್ಟ್ 9 ಗಂಟೆ ಆಯ್ತು. 9 ಗಂಟೆ ಆದ್ರೂ ಮಳೆ ಬಿಡಾತಿಲ್ಲ. ಮಳೆ ಹೆಂಗೈತೆ ನಾನು ತೋರಿಸ್ತೀನಿ ನಿಮ್ಗೆ ನೋಡ್ರಿ.
ಇವತ್ತು ಕಂಟಿನ್ಯೂ ಹಿಂಗೆ ಹೊಡ್ಯಾತೈತ್ರಿ. ಗಿರಾಕಿ ಇವತ್ತಿನ ವ್ಯಾಪಾರ ಆಗಲಿಲ್ಲ. ನಿನ್ನೆ 2 ದಿವಸ ಆಯ್ತು ಹಿಂಗೆ ಆತೈತಿ. ಸಂಜೆ ಮುಂದೆ ನಮ್ಗೆ ನೋಡ್ರಿ ಹಾಲು ಹಂಗೆ ಉಳ್ದಾವ, ಇನ್ನೂ 2 ಲೀಟ್ರ್ ಹಾಲು ಉಳ್ದಾವ. ಈ ಕಡೆ ಬಾಂಡೆ ಎಲ್ಲ ತಿಕ್ಕೋಬೇಕು. ನೆನೆಗಿಟ್ಟಿನಿ ಬಾಂಡೆ, ನೀನು ಬಂದ್ ಮಾಡಿ ತೊಳ್ಕೊಂಡು ಇದ್ರಾಗ ಹೋಗ್ಬೇಕು ರೀ ಮನೆಗೆ. ಈಗ ಮಳ್ಯಾಗ ಇಷ್ಟು ದಿವಸ ಒಂದು 15 ದಿವಸ ಆಗಿತ್ತು ಮಳೆ ಹೊರಪಾಗಿತ್ತು. ಆಶೀಶ್ ಬಂದು ಹೋಗೋದು ಈಗ ಹತ್ತೇ ಬಿಟ್ಟೈತೆ ರೀ. ಹತ್ಲಿ ರೀ ಮಳೆ ಆದ್ರೆ ಹಾಳಲ್ಲಂತ, ಮನೆ ಮಗ ಉಂಡ್ರೆ ಹಾಳಲ್ಲಂತ, ಏನು ಮಾಡೋಕ್ಕಾಗಲ್ಲ ಒಂದು. ಆದ್ರೆ ಹತ್ತು ಮಳೆ ಹೊಡೆದ್ರೆ ಸ್ವಲ್ಪ ಗಪ್ಪ ಆತಂದ್ರೆ ಗಿರಾಕಿ ಬರ್ತಾರೆ ರೀ. ಕಂಟಿನ್ಯೂ ಅಂದ್ರೆ ವ್ಯಾಪಾರ ಆಗೋದಿಲ್ಲ ರೀ.
ಟೈಮು 9:25 ಆಯಿತು. ನಮ್ಮದು ಅಡುಗೆನೇ ರೆಡಿ ಆಯಿತು. ಪಲಾವ್ ಮಾಡಿದ್ದೆ. ಇವರಿಬ್ಬರು ಹೋಮ್ವರ್ಕ್ ಮಾಡೀನಿ ಅಂದ್ರೆ ಅದಕ್ಕೆ ಸ್ವಲ್ಪ ಚೆಕ್ ಮಾಡ್ಕೊತಾ ಕೂತ್ಕೊಂಡಿದ್ದೆ. ಬಂದ್ರೆ ಇವರು ಫುಲ್ ಇವತ್ತು ಸಂಜೆಯಿಂದ ಮಳೆ, ಗಿರಾಕಿ ಟೈಮ್ನಾಗ ಮಳೆ ಹತ್ತಿ ಬಿಟ್ಟೈತಿ. ಏನೈತಿ ಇವತ್ತು ಅಂಗಡಿ?
ಏನು 9:40 ಬರೋದು ಚಾ ಮಾಡಿ ನಂತರ ಬಸ್ಸಿನ ಅರ್ಧ ಸಂಘ ಚಳಿ ಬಂದವ.
ಹೌದಾ? ಮತ್ತು 4-5 ಗಂಟೆಯಿಂದ ಚಲೋ ಐತ್ರಿ ಇದು, ಬಿಟ್ಟೇ ಇಲ್ಲ ಇವತ್ತು.
ಯಾಕೆ ಶವ
ಇರೋದಂಗೆ ಬಜ್ಜಿ ಅವ್ರಂಗೆ ಮಾಡ್ಕೊಂಡು ಮಾಡ್ಕೊಂಡು ನಿಂತಾರೆ, ಮತ್ತೆ ಹೋಗಕ್ಕೂ ಬರಂಗಿಲ್ಲ.
ಹಾಂ ಹಾಂ, ಜನ ಹೊರಗೆ ಹೆಂಗೆ ಬಿಡ್ಬೇಕು? ಹನಿ ಇದ್ರೆ ಬಂದು ತಿನ್ನಕ ಕುಡಿಯೋಕೆ ಹೊಡೆದು ಗಪ್ಪಾಗಬೇಕು ಅಂದ್ರೆ ಅರ್ಧೈತೆ ಹೆಂಗೆ?
ಹಂಗಾರ ದಮ್ ಎಷ್ಟು ಬರ್ತದೆ, ದಮ್ ಇರೋದು ಸ್ವಲ್ಪ.
ನಾ ಮೊನ್ನೆ ಹೇಳೀನಿ ಬಿಡ್ರಿ ಅರ್ಧೈತದ ಅಂತೇಳಿ, ನೀವೇ ಎಲ್ಲಿ ಬಿಟ್ರಿ?
ಇವತ್ತಲ್ಲಿ ಹಾಳಿ ಮ್ಯಾಕ್ ಹತ್ತಾಕ ಜಿಯಾಕ ಹತ್ತು ಇನ್ನೇನ್ರ ಎದ್ದು ಬಗ್ಗಿ ಎದ್ದು ಬಗ್ಗಿ ಎದ್ದು
ಹಾಂ, ಹಣ್ಣನ್ನು ಆಗೈತೆ ಅದು 3 ವರ್ಷ ಆತು ಬರೋಬ್ಬರಿ.
3 ವರ್ಷ 5 ವರ್ಷ ತಗೊಂಡು ಹಾಗಾದ್ರೆ 3 ವರ್ಷ ಆಯ್ತು.
ಹಾಂ, ಹಾಕಾಕತ್ತಿ 3 ವರ್ಷ ಆತು, ತೊಗೊಂಡು 5 ವರ್ಷ ಆತು ಅದು ಹಂಗೆ.
ಹೋದತ್ತೆ.
ಅಲ್ಲಿ ಬೆನ್ನಿಂದ ಹರಿದೈತಿ.
ಇಲ್ಲಿ ಹರಿದೈತೆ ನೋಡಪ್ಪ ಬಂಗಾರ.
ಪಾಪ ಓಪನ್ ಮಾಡೋದು ನೋಡು.
ನೀವು ಬರೋ ಫೋನ್ ಮಾಡಿ ಬರಲಿಲ್ಲ.
ನಾ ಶಾಣ ಇಲ್ಲ ಮತ್ತು ಒಂದು ಮಸಾಲೆ ಹೊಡೆದ
ಒಂದು ಮೊಸರು ಪ್ಯಾಕೆಟ್ ತಂಬ. ಇದೇನು ಬಿಟ್ಟಂಗೆ ಆಗೋಲ್ದ್ರಿ.
ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್ ತಾಕೋ.
ಹೊರಗೆ ಬಾಂಡೆ ಇಟ್ಟೀನಿ, ಯಾವತ್ತು ತಿಕ್ಬೇಕು ಬಿಟ್ಟೆ ಇಲ್ಲ, ಹಂಗಾಗಿ ಒಳಗೆ ಕೂತ್ಬಿಟ್ಟೀನಿ. ಸಂಜೆ ಇಟ್ಟಿದ್ದ ಬಾಂಡೆ ಅಲ್ಲೇ ಅದ.
ಇಷ್ಟ.
ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಊಟಕ್ಕೆ ನಾನು ಸ್ಪೆಷಲ್ ಎಗ್ ಬಿರಿಯಾನಿ ಮಾಡಿದ್ದೆ. ಹಂಗೆ ನೋಡಿದ್ರೆ ನಾನು ಈಗ ಮಾಡಿದೆ, ಮಸ್ತನ್ ಮಸ್ತ್ ಐತಿ. ಇದು ಯಾವ ಸೈಡ್ ಅಲಂಕಾರ ರೀ, ಬಿರಿಯಾನಿಗೆ ಯಾರು ಹಿಂಗೆ ಮಾಡ್ತಾರೆ ಅನ್ಬೇಡ್ರಿ, ನಮ್ದು ಹಾಗೆ ರೀ ಸ್ಪೆಷಲ್. ನಾವು ಒಂದೊಂದು ಏನಾರು ಸ್ಪೆಷಲ್ ಮಾಡಕ್ಕೆ ಕೊಟ್ಟಿವಿ ಹೊಕ್ಕಿವಿ ರೆಡಿ. ಇದಕ್ಕೆ ಒಂದು ಮೈನಸ್ ಏನು ಗೊತ್ತ್ರಿ, ಪುದೀನ ಇಲ್ಲಿ ತರಲಿಲ್ಲ ಅವರು ಇವತ್ತು.
ಏ ಪ್ಲೇಟ್ ತಮ್ಮ ಮನೆ
ಓಡೋ ಪ್ಲೇಟ್ ತರೋ. ಎಷ್ಟು ಎಷ್ಟು ಮಂದಿ ಇದು ಅಷ್ಟು?
ನಾವಲ್ಲಿ ಅವ್ರ ನಾವು ಇಲ್ಲಿ ಕಟ್ಕೊಂಡು ಈಗ 8:30 ಆಯ್ತು.
ಸರಿ, ನಿಮ್ಗಷ್ಟ ತಮ್ಮ, ನಾನು ಒಲ್ಲೆ, ನಿಮ್ಗಷ್ಟ. ಸೂಪರಾಗಿ ಆಗೈತಿ, ನೋಡೋಣ ಈಗ.
ಯಾತರ್ಲೆ ಪ್ಲೇಟ್ ರಿಯಲ್.
ಹಾಂ ಹಾಂ, ಮೊಟ್ಟೆ ನೋಡ್ರಿ ಎಷ್ಟು ಮಸ್ತ್ ಬರ್ತಿದೆ ಇದು.
ಮೊಟ್ಟೆನ ಹಾಕಿ ನಿಮ್ಮೆ
ಹೇಳೋದು ಮರ್ತನಲ್ರಿ, ಮೊಟ್ಟೆ ಬಿರಿಯಾನಿ ಇದು.
ಮಮ್ಮ, ನಂಗೆ ಸಣ್ಣ.
ಯಾಕೆ ಕುಚ್ಚಿದ ನೋಡಲಿಲ್ಲ ನಾ, ಬಾಲ್ ಮಾಡಿದ್ದೆ.
ಆಹಾ,
ಫೋನ್ದ ಫುಲ್ ಬಿಜಿ ಇದ್ದೆ ನಾನು.
ಹೌದನಾ? ನೀವು ಬಿಸಿ ಇರ್ತೀರಿ ಬಿಡ್ರಿ.
ಇವಾಗ ಅಡುಗೆ ಮಾಡಿದ ಮನೇಲಿ ಸಂತಾನೆ ಪಾಪ ಒಟ್ಟು
ಹ್ಞೂ,
ಮಮ್ಮಿ, ಪ್ಲೇಟ್ ಧೂಳ ಆಗ್ಯಾವು.
ಹೌದಾ?
ಕೆಳಗದ ನೋಡಿ ಮನೆ ಅಲ್ಲೇ ಬುಟ್ಟ್ಯಾಗ ಅದ ನೋಡಪ್ಪಾಜಿ.
ಪುಟ್ಟ್ಯಾಗದ ನೋಡಿ, ಈ ತೊಳ್ಕೊಂಬಂದೀನಿ ಇಷ್ಟು.
ಅಕ್ಕ ಮೊಸರು ಮಾಡಮ್ಮ ಪಟ ಪಟ. ಟೊಮೆಟೊ ಎಷ್ಟು ಚೂಡಿಸಿ?
ಟೊಮೆಟೊ ನಾನ ಹೆಚ್ಚಿ ಹಂಗೆ ಇರಲಿ ಸ್ವಲ್ಪ ಅಂತೇಳಿ.
ಹಾಂ, ಹೌದಾ?
ಹೌದು,
ಇವು ಹಸ್ಕೊಂಡವ್ರು ಇಲ್ಲಿ ಮಧ್ಯಾಹ್ನದಾಗ ಊಟ ಇದು ನಿದ್ದೆ ಮಾಡಿಲ್ಲ ಈಗ ಈಗ
ಮಕ್ಕ. ಇದು ನಮ್ಮ ಮನು ಬಂಗಾರಿಗೆ ಆರ್ತೀನಿ ತಗೋ.
ನಮ್ಮ ತನು ಬಂಡಾಯಿದೆ.
ನೋಡ್ರಿ ಇನ್ನು.
ಇಲ್ಲಿ ಬಿಡು, ನಾನು ಹಿಂಗೆ ಬಂಗಾರ ಅನ್ನಲ್ಲ, ಕೆಂಪಿನ.
ಆ.
ಸೌಂಡು ಸೌಂಡು ಸೌಂಡ್ ಅನ್ನಿದೆ ಬರೇ.
ಊಟ ಮಾಡಿರ್ಬೇಕು. ಓಕೆ, ಟಾಟಾ, ಬಾಯ್ ಬಾಯ್.
ಹಾಗೆ ಸ್ನೇಹಿತರೆ, ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರಂಗೆ, ಸೀರೆ ಬಗ್ಗೆ ಗೊತ್ತಿಲ್ಲದ್ರೆ ಸೀರೆ ವ್ಯಾಪಾರ ಮಾಡಾಕತ್ತೀರ ಅಂತೇಳಿ. ಯಾರೇನೋ ಹುಟ್ಟುತ್ತಾ ಎಲ್ಲನೂ ಕಲ್ತು ಬಂದಿರಲ್ರಿ, ಎಲ್ಲ ಜೀವನ ಎಲ್ಲನೂ ಕಲಿಸ್ಕೊಡ್ತೈತಿ. ಹಂಗಂತೇಳಿ ಆ ಥರ ಏನೋ ಒಂದು ಮಾಡ್ತಾರೆ ಅಂತೇಳಿ ಅದಕ್ಕೆ ವ್ಯಂಗ್ಯವಾಗಿ ಏನು ಮಾತಾಡೋ ಅವಶ್ಯಕತೆ ಇರೋದಿಲ್ಲ. ಅದು ಮಾಡ್ತಾ ಮಾಡ್ತಾ ಎಲ್ಲನೂ ಗೊತ್ತಾಕೈತಿ. ಹಾಗಂತ ಯಾವುದೂ ಈಸಿ ಇರಲ್ಲ ರೀ, ಎಲ್ಲದೂ ಕಷ್ಟಪಟ್ಟರೆ ಮಾತ್ರ ಸಾಧ್ಯ ಆಗುತ್ತೆ. ಏನೋ ಒಂದು ನಾವು ಇದು ಆಗ್ಬೇಕಂದ್ರೆ. ನಿಮಗೆಲ್ಲ ಗೊತ್ತೈತಿ ಅಂಗಡಿ ವಿಷಯ ಹೆಂಗೆ ಏನೆಲ್ಲ ನಡೆಯಕತ್ತೈತಿ ಅಲ್ಲಿ ಅಂಗಡ್ಯಾಗ ಅಂತೇಳಿ. ಹಂಗಾಗಿ ಇದನ್ನ ಶುರು ಮಾಡ್ಕೊಂಡಿದ್ದು. ಆ ಕಡೆಗೆ ಅವ್ರು ಅಷ್ಟು ಕಷ್ಟಪಡ್ತಾರೆ ಅಂದಾಗ ನಾವು ಅವ್ರಿಗೆ ಒಂದು ಸ್ವಲ್ಪ ಸಹಾಯ ಆಗ್ಬೇಕು ಅನ್ನೋದು ನಮ್ಮ ಮಾನವೀಯತೆ. ಅದು ಕಣ್ಣಿಲ್ಲ ನೋಡಿಕೊಂಡು ಸುಮ್ಮನೆ ನಾವು ಮನ್ಯಾಗ ಆಟ ಮಾಡ್ಕೊಂಡು ಖಾಲಿ ಕೂತಿರ್ತೀವಲ್ಲ ಅಂತೇಳಿ ಇದನ್ನು ಒಂದೇನೋ ಹೊಸದು ಮಾಡೋಣ, ಪ್ರಯತ್ನ ಪಡೋಣಲ್ಲ ಅಂತೇಳಿ ಚಾಲು ಮಾಡಿದ್ದು ಅಷ್ಟೇ ರೀ, ಬೇರೆ ಏನೂ ಇಲ್ಲ. ಒಬ್ಬರು ಮತ್ತೆ ಕಮೆಂಟ್ ಹಾಕಿದ್ರಿ, ಟೈಲ್ರಿಂಗ್ ಮಾಡ್ಬೋದಲ್ಲ, ಅದು ಏನದು ಬಂಡವಾಳ ಕಡಿಮೆ ಇರುತ್ತಾ, ಬೇಕಾದಂಗೆ ಲಾಭ ಆಗುತ್ತಾ ಅಂತೇಳಿ. ನಂಗೆ ಟೈಲ್ರಿಂಗಿಂದು ಒಂಚೂರು ಗೊತ್ತೇ ಇಲ್ಲ ರೀ, ಏನು ಒಂದು ಹಾಗೆ ಆ ಥರ ಅದೀನಿ. ಹೊಲಿಯೋದೆಲ್ಲ ಕಲಿತು ಇಲ್ಲ, ನಾನು ಅದ್ರ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಯಾವಾಗೂ, ಹೊಲಿಗೆ ಕಲಿಯೋದ್ರದ್ದು ಬಗ್ಗೆ. ನಮ್ಗೆ ಯಾವ್ದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಐತೆ, ನಾಲೆಜ್ ಐತೆ, ಅದನ್ನು ಮಾಡ್ಬೇಕನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಇದನ್ನು ಆರಿಸ್ಕೊಂಡೀನಿ ರೀ. ಮಾಡ್ಬೋದು ಬೇಕಾದಂಗೆ ಮನೆಗೆ ಇದ್ಕೊಂಡು ನೂರೆಂಟು ಕೆಲಸ ಇರ್ತವೆ, ಮಾಡ್ಕೊಬೋದು ರೀ. ಆದ್ರೆ ಎಲ್ಲದಕ್ಕೂ ಟೈಮ್ ಕೊಡಬೇಕು, ಹಾಗೆ ಭಾಳ ಕಷ್ಟಪಡ್ಬೇಕು ರೀ. ನಾನು ನೀವು ನೋಡ್ತೀರಲ್ಲ, ಇಷ್ಟೆಲ್ಲ ಮಾಡಿಕೊಂಡು ಇದನ್ನು ಮಾಡ್ತೀನಿ. ಮತ್ತು ಯೂಟ್ಯೂಬ್ ಮಾಡುವಾಗೂ ಟೈಮ್, ಈ ಕಡೆ ವಿಡಿಯೋ ಮಾಡಬೇಕು, ಎಡಿಟ್ ಮಾಡಬೇಕು, ಆ ಕಡೆ ಅದನ್ನು ನೋಡಬೇಕು. ಅಪ್ಪಾ ಭಾಳ ಕಷ್ಟ ಐತಿ. ಮೈ ಮೇಲೆ ತೊಗೊಂಡೀನಿ ಅನ್ನಂಗೆ ಅನ್ಸಾಕತ್ತೈತಿ. ಆದರೂ ಇದೇ ವಯಸ್ಸು ರೀ, ದುಡಿಯೋ ವಯಸ್ಸಿನಾಗ ದುಡಿಬೇಕು ಅನ್ನೋದು ನಂದು ಏನದು ನನ್ನ ವಾದ ಅಂತೀರಿ, ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ದುಡಿಯೋ ವಯಸ್ಸಿನಾಗ ದುಡಿಬೇಕು ರೀ, ಮುಂದೆ ಹೆಂಗೆ ಇರ್ತೀವೋ ಏನು.